ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯಲ್ಲಿ ಸಮಾಜಘಾತುಕ ವ್ಯಕ್ತಿಗಳಿಗೆ ಪ್ರಚೋದನಕಾರಿ ಹೇಳಿಕೆ ಮಾಡದಂತೆ ನಿರ್ಬಂಧ ಹೇರಿ ಗಡಿಪಾರು ಮಾಡುವ ಕುರಿತು ಪ್ರಕಟಣೆ ಹೊರಡಿಸಲಾಗಿದೆ. ನಾಗರಿಕ ಹಕ್ಕುಗಳ ಸಂರಕ್ಷಣಾ ಸಂಘಟನೆ ಬಾಗಲಕೋಟ ಸಂವಿಧಾನ ಮೌಲ್ಯಗಳು ಮತ್ತು ಮಾನವ ಹಕ್ಕುಗಳನ್ನು ರಕ್ಷಿಸಲು ಶ್ರಮಿಸುತ್ತೆ. ಸಮಾನತೆ, ಭ್ರಾತೃತ್ವ ಮತ್ತು ನ್ಯಾಯದ ಮೌಲ್ಯಗಳಿಗೆ ಧಕ್ಕೆ ಉಂಟು ಮಾಡುವ ಘಟನೆಗಳನ್ನು ತಡೆಗಟ್ಟಲು ಕಾನೂನು ಉಲ್ಲಂಘಿಸುವವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಈ ಮನವಿಯನ್ನು ಸಲ್ಲಿಸ್ತೀವಿ. ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ಕ್ರೂರ ಉಗ್ರಗಾಮಿ ದಾಳಿಯನ್ನ ನಾವು ಇಡೀ ದೇಶ ಮಟ್ಟದಲ್ಲಿ ಬಲವಾಗಿ ಖಂಡಿಸುತ್ತಾ ಬಂದಿರುತ್ತೆ. ಉಗ್ರಗಾಮಿಗಳಿಗೆ ಯಾವುದೇ ಧರ್ಮ ಇರುವುದಿಲ್ಲ. ಮುಸ್ಲಿಂ ಧರ್ಮವಾಗ್ಲಿ ಅಥವಾ ಯಾವುದೇ ಇತರ ಧರ್ಮವಾಗ್ಲಿ ಉಗ್ರಗಾಮಿಗಳ ಪರ ನಿಲ್ಲಬಾರದು. ಭಾರತದ ಸಂವಿಧಾನದ ಅಡಿ ಕಾನೂನು ರೀತಿಯ ಪ್ರತಿಭಟನೆ ಮಾಡುವುದು ಸರಿ, ಆದರೆ ಆ ನೆಪದಲ್ಲಿ ತಮ್ಮ ರಾಜಕೀಯ ಅಕ್ರಮ ಲಾಭಕ್ಕೋಸ್ಕರ ಒಂದು ನಿರ್ದಿಷ್ಟ ಸಮುದಾಯಕ್ಕೆ ಗುರಿಪಡಿಸುವುದು ತಪ್ಪು. ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದನಾ ಘಟನೆ ಖಂಡಿಸಿ ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಬಾಗಲಕೋಟೆ ಆ ಕಿಲ್ಲಾ ಕೊತ್ತಲೇಶ್ವರ ದೇವಸ್ಥಾನದಿಂದ ಪಂಜಿನ ಮೆರವಣಿಗೆಯಲ್ಲಿ ಭಯೋತ್ಪಾದಕ ಮುಸಲ್ಮಾನರಿಗೆ ಧಿಕ್ಕಾರ ಎಂದು ಇಡೀ ಮುಸ್ಲಿಂ ಸಮುದಾಯವನ್ನ ಉದ್ದೇಶಿಸಿ ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಕೋಮು ಸೌಹಾರ್ದತೆಗೆ ಧಕ್ಕೆಯಾಗುವಂತೆ ಪ್ರತಿಭಟನಾ ರ್ಯಾಲಿಯನ್ನ ಮಾಡಿದ್ದು, ಅದರಲ್ಲಿ ಕುಮಾರಸ್ವಾಮಿ ಗುರಯ್ಯ, ಕಾಡಸಿದ್ದೇಶ್ವರ ಮಠ ಉರ್ಫ್ ಹಿರೇಮಠ, ಹುಲಗೇರಿ ಬದಾಮಿ ಇವನು ಇವತ್ತು ನಾವು ಎಲ್ಲಿ ಬೇಕಾದ್ರೂ ಹೋದ್ರೂ ಮುಸ್ಲಿಮರ ಅಟ್ಟಹಾಸ ಮೆರಿತಾ ಇದೆ. ಇವತ್ತು ಬಾಗಲಕೋಟದಲ್ಲಿ ಆಯ್ತು, ಇಡೀ ರಾಜ್ಯದಲ್ಲಿ ಆಯ್ತು, ಮುಸ್ಲಿಂ ತುಷ್ಟೀಕರಣ ನಡೀತಾ ಇದೆ. ಇಲ್ಲಿ ಇರ್ತಕ್ಕಂತಹ ಹಿಂದೂಗಳಿಗೆ ವಿನಂತಿ ಮಾಡಿಕೊಳ್ತೀವಿ, ನಮ್ಮ ವ್ಯವಹಾರ ನಮ್ಮ ಮಂದಿ ಜೊತೆ ಆಗ್ಲಿ, ನಮ್ಮ ವ್ಯವಹಾರ ನಮ್ಮ ಮಂದಿ ಜೊತೆ ಆಗ್ಲಿ, ನಾವು ಪಂಚರ ಹಾಕಿಸುವ ಅಂಗಡಿ ನಮ್ಮದಾಗ್ಲಿ, ನಾವು ಎಲೆಕ್ಟ್ರಿಕಲ್ ಕರೆಯುವ ನಮ್ಮದಾಗ್ಲಿ, ನಾವು ಫ್ರಿಡ್ಜ್ ರಿಪೇರಿ ಮಾಡುವ ನಮ್ಮದಾಗ್ಲಿ, ಕಾರ್ಪೆಂಟರ್ ಮಾಡುವ ವ್ಯಕ್ತಿ ನಮ್ಮದಾಗ್ಲಿ, ನಾವು ಹಣ್ಣು ಖರೀದಿ ಮಾಡುವ ವ್ಯಕ್ತಿ ನಮ್ಮದಾಗ್ಲಿ, ಇವತ್ತಿನ ದಿವಸ ನಮ್ಮ ಅಂಗಡಿ ನಾವು ಹಿಂದೂಗಳ ಹತ್ತಿರ ಖರೀದಿ ಮಾಡಬೇಕು ಅಂತ ಇವತ್ತಿನ ದಿವಸ ಶಪಥ ಮಾಡ್ತೀವಿ. ಆದ ಕಾರಣ ನಾವೆಲ್ಲರೂ ಒಂದಾಗೋಣ ಅಂತ ಪ್ರತಿಭಟನೆ ಉದ್ದೇಶವನ್ನ ಇಟ್ಟು ಕಾನೂನು ಬಾಹಿರ ಪ್ರಚೋದನಕಾರಿ ಭಾಷಣ ಮಾಡಿ ಕೋಮು ಸೌಹಾರ್ದತೆಗೆ ಧಕ್ಕೆ ತರುವಂತೆ ಹೇಳಿಕೆ ಕೊಟ್ಟಿರ್ತಾನೆ. ಅಲ್ಲದೆ ಈ ಹಿಂದೆ ದಿನಾಂಕ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತೆರಡರಂದು ಬಾಗಲಕೋಟೆಯ ಬಸವೇಶ್ವರ ಸರ್ಕಲ್ನಲ್ಲಿ ರಾಜಸ್ಥಾನದ ಕನ್ನಯ್ಯಲಾಲ್ ಇವರ ಹತ್ಯೆ ಖಂಡಿಸಿ ಬಾಗಲಕೋಟೆಯ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ನಡೆದ ಪ್ರತಿಭಟನೆ ನಡೆಸಿದ್ದು, ಅದರಲ್ಲಿ ಎಲ್ಲ ಮುಸ್ಲಿಂ ಸಮುದಾಯವನ್ನ ಉದ್ದೇಶಿಸಿ ಹಿಂದೂ ವಿರೋಧಿಗಳನ್ನ ಧಿಕ್ಕಾರಿ ಎಂದು ಮತ್ತು ತಾಲಿಬಾನ್ ಸಂಸ್ಕೃತಿ ಜಿಹಾದಿ ಮುಸಲ್ಮಾನರಿಗೆ ಎಂದು ಘೋಷಣೆ ಕೂಗಿರ್ತಾರೆ. ಅಲ್ಲದೆ ಹಲವು ಜನ ಸದರಿ ಪ್ರತಿಭಟನೆಯ ರ್ಯಾಲಿಯಲ್ಲಿ ಮಾಡಿದ್ದು, ಅದರಲ್ಲಿ ತಾಕತ್ ಇದ್ರೆ ಮುಂದೆ ಬನ್ನಿ, ನಿಮಗೆ ಇಲ್ಲೇ ಚಟ್ಟ ಕಟ್ತೀವಿ ಎಂದು ಗಲಭೆ ಮಾಡುವ ಉದ್ದೇಶದಿಂದ ಘೋಷಣೆ ಕೂಗಿದ್ದು ಇರುತ್ತೆ. ಇವತ್ತು ಇಡೀ ದೇಶದಲ್ಲಿ ಬಹಿರಂಗವಾಗಿ ನಡು ರೋಡಲ್ಲಿ ಅವರು ಚಾಕು ಚೂರಿ ಇಟ್ಕೊಂಡು ಹೋದ್ರು ನಿಮ್ಮನ್ನ ಕೇಳಿರುವಂತೆ ಇಲಾಖೆಯವರ ಹತ್ತಿರ ಐತಿ ಅಂತ ಸಾಬೀತುಪಡಿಸ್ತೀವಿ. ಬಂಧುಗಳೇ, ಇವತ್ತಿನ ದಿವಸ ಇಡೀ ದೇಶದಾದ್ಯಂತ ಗಲ್ಲಿ ಗಲ್ಲಿಗಳಲ್ಲಿ, ಮನೆ ಮನೆಗಳಲ್ಲಿ ಇಂತಹ ಘಟನೆಗಳು ನಡೀತಾ ಇದೆ.
ಇಸ್ಲಾಮಿಕ್ ಕಂಟ್ರಿಗಳು ಇವು. ಆದರೆ ನಾವು ಇಲ್ಲಿ ಎಲ್ಲ ಹಿಂದೂ ಮುಸ್ಲಿಂ ಸೌಹಾರ್ದತೆಯಿಂದ ಬದುಕುವಂತ ಇದು ಪವಿತ್ರವಾದಂತ ಭಾರತ ದೇಶ. ನಾವು ಎಲ್ಲರೂ ಕೂಡಿ ಅದ ಉಗ್ರವಾದದ ವಿರುದ್ಧ ಮೆಟ್ಟು ನಿಂತು ಹೋರಾಡಿದ್ರೆ ಮಾತ್ರ ನಮ್ಮ ದೇಶ ಉಳಿಯಕ್ ಸಾಧ್ಯ ಐತಿ. ಇಲ್ಲಂದ್ರ ನೀವು ಏನ ಕೋಮುವಾದಿಗಳು ದೇಶದೊಳಗ ಮುಸಲ್ಮಾನ್ ಹಿಂದೂ ಅಂತ ಹೇಳಿ ಜಗಳ ಹಚ್ಚುವ ಕುತಂತ್ರತೆಯನ್ನ ಏನ್ ನಡೆಸಿರಿ, ನೀವು ನಮ್ಮ ದೇಶಕ್ಕೆ ನಿಜವಾಗಿ ನೀವು ಪ್ರೇಮಿ ಆಗಿದ್ರೆ ನಮ್ಮ ದೇಶದೊಳಗ ಭದ್ರತೆ, ನಮ್ಮ ದೇಶ ಉನ್ನತಿ ಉನ್ನತ ಮಟ್ಟಕ್ಕೆ ಹೋಗಬೇಕನ್ನುವಂತ ವಿಚಾರ ನಿಮ್ಮದು ಇದ್ದರೆ ನೀವು ನಮ್ಮ ದೇಶದೊಳಗ ಕೋಮು ಸೌಹಾರ್ದತೆಯನ್ನು ಕಾಪಾಡಿ ನಾವು ಎಲ್ಲರೂ ಒಕ್ಕಟ್ಟಾಗಿ ಉಗ್ರವಾ ಉಗ್ರವಾದಿಗಳ ವಿರುದ್ಧ ಕಟ್ಟುನಿಟ್ಟಾಗಿ ಹೋರಾಡಿ ನಮ್ಮ ದೇಶವನ್ನು ಕಾಪಾಡೋಣ ಅನ್ನುವಂಥ ಮಾತನ್ನು ಹೇಳ್ತೀನಿ. ನಾವು ಮುಸಲ್ಮಾನರು ಅಫ್ಘಾನಿಸ್ತಾನ್, ಪಾಕಿಸ್ತಾನ್, ಬಾಂಗ್ಲಾದೇಶ್ಗಿಂತ ಹೆಚ್ಚು ಇಲ್ಲದೀವು. ಭಾರತ ದೇಶದೊಳಗೆ ಇಪ್ಪತ್ತೆಂಟು ಕೋಟಿ ಇದೆವು. ಆದ್ರೆ ನೀವು ಮೂರು ರಾಷ್ಟ್ರಗಳಿಗೆ ಹೋಲಿಸಿದ್ರೆ ನಾವು ಹೆಚ್ಚಿದೀವು. ಆದ್ರೆ ನಾವು ಅಟ್ಟ ಅವ್ರಿಗೆ ಬಡದ ಬಡಕ್ ಸಾಧ್ಯ ಐತಿ. ನೀವು ಮುಸಲ್ಮಾನರಿಗೆ ಬಿಡುವಂಥದ್ದು, ಮುಸಲ್ಮಾನರಿಗೆ ಕಡೆಕ್ ಮಾಡುವಂತಹದ್ದು ವಿಚಾರ ನೀವು ಮಾಡಿದ್ದೇ ಆದಿದ್ರೆ ನಮ್ಮ ದೇಶಕ್ಕೆ ದೊಡ್ಡ ಆಪತ್ತು ತರ್ತೀರಿ ಅಂತ ಹೇಳಿ ಕೋಮುವಾದಿಗಳಿಗೆ ಬಿಜೆಪಿ, ಆರ್ ಎಸ್ ಎಸ್ ಮತ್ತೆ ಯಾರ್ಯಾರು ಕೋಮುವಾದನ ಹರಸಾಕತ್ತೀರಿ, ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತೀನಿ. ನಾನು ಕುತುಬುದ್ದೀನ್ ಕಾಜಿ, ಸಾಮಾಜಿಕ ಹೋರಾಟಗಾರ.
ಕೆ ಎಂ ಕಲಾದಗಿ ವಕೀಲರು, ಕಳೆದ ಇಪ್ಪತ್ತು ವರ್ಷದಿಂದ ಬಾಗಲಕೋಟೆಯಲ್ಲಿ ವಕೀಲತೆ ಮಾಡ್ತಾ ಇದ್ದೇನೆ. ಇವತ್ತಿನ ದಿವಸ ನಾವು ಮಾನ್ಯ ಎಸ್ ಪಿ ಸಾಹೇಬರವರಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದು. ಆ ಮನವಿದಲ್ಲಿ ಏನಪ್ಪಾ ಅಂತಂದ್ರೆ, ನಮ್ಮ A P C R ಅಂತ ಸಂಘಟನೆ ಇದೆ. ಆ ಸಂಘಟನೆ ವತಿಯಿಂದ ನಾವು ಮಾನ್ಯ ಎಸ್ ಪಿ ಸಾಹೇಬರಿಗೆ ಒಂದು ಮನವಿ ಕೊಟ್ಟಿದ್ವಿ. ಏನಪ್ಪಾ ಅಂತಂದ್ರೆ, ನಮ್ಮ ದೇಶದಲ್ಲಿ ಎಸ್ಪೆಷಲಿ ನಮ್ಮ ಬಾಗಲಕೋಟದಲ್ಲಿ ಈ ಕೋಮು ಸೌಹಾರ್ದತೆಯನ್ನ ಧಕ್ಕೆ ತರುವಂಥ ಸಮಾಜಘಾತಕ ವ್ಯಕ್ತಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಇದೇ ರೀತಿ ಅವರಿಗೆ ನಾವು ಸರಳತೆ ಕೊಟ್ಟಿದ್ದಾತಪ್ಪ ಅಂತಂದ್ರೆ ನಮ್ಮ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ಧಕ್ಕೆ ಬರುತ್ತೆ. ಇಲ್ಲಿ ಒಂದು ಕೋಮುನವರು ಇನ್ನೊಂದು ಕೋಮು ಇನ್ನೊಂದು ಧರ್ಮದವರಿಗೆ ಹೊಡೆದಾಡುವ ಕಚ್ಚಾಡುವ ಸಂದರ್ಭಗಳು ಉಂಟು ಆಗಬಾರದು. ಶಾಂತಿ ಸುವ್ಯವಸ್ಥೆ ಮುಂದುವರಿಬೇಕು. ನಮ್ಮ ದೇಶದಲ್ಲಿ ವಿವಿಧತೆಯನ್ನು ವಿವಿಧತೆಯಲ್ಲಿ ಏಕತೆ ಕಂಡಂತ ನಮ್ಮ ದೇಶ, ಅದ ನಮ್ಮ ದೇಶದ ಸೌಂದರ್ಯ. ಆ ಸೌಂದರ್ಯ ಮುಂದುವರಿಬೇಕು, ಅದಕ್ಕೆ ಧಕ್ಕೆ ಆಗಬಾರ್ದು ಅಂತ ಒಂದು ಒಂದೇ ಒಂದು ಕಾರಣಕ್ಕೋ ಕಾರಣಕ್ಕೋಸ್ಕರ ನಾವು ಇವತ್ತಿನ ದಿವಸ ಎಲ್ಲರೂ ಕೂಡಿಕೊಂಡು ಮಾನ್ಯ ಎಸ್ ಪಿ ಸಾಹೇಬರಿಗೆ ಅದ್ರ ಬಗ್ಗೆ ಮನವಿ ಕೊಡ.
ಹೌದು.
ಆಯ್ತು ಸರ್.